ಹಾಯ್, ನಮಸ್ಕಾರ. kushiya Loka kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಗುರುವಾರ ಸಂಜೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಗೋಧೂಳಿ ಸಮಯದಲ್ಲಿ ದೀಪಾರಾಧನೆ. ಏನು ನಾನು ಗೋಧೂಳಿ ಸಮಯದಲ್ಲೇ 5:30ರಿಂದ 6 ಗಂಟೆ ಒಳಗಡೆ ನಾನು ದೀಪಾರಾಧನೆ ಮುಗಿಸ್ಕೊಳ್ತೀನಿ. ಸಂಜೆ ವಿಡಿಯೋನ ನಾನು ಶುರು ಮಾಡಿಕೊಂಡೆ. ಇವತ್ತು ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳುವಂಥದ್ದನ್ನು ಮಾಡ್ತೀನಿ. ಯಾವಾಗಲೂ ಕೂಡ ನಿಮಗೆ ಗೊತ್ತಿರೋ ಹಾಗೆ ತುಂಬ ಸರಳವಾಗಿ ನಾನು ಭಗವಂತನ ಆರಾಧನೆ ಮಾಡ್ತೀನಿ. ಆಡಂಬರ ಅನ್ನೋದಕ್ಕಿಂತನೂ ಕೂಡ ಭಕ್ತಿಯಿಂದ ಮನಸ್ಫೂರ್ತಿಯಾಗಿ ಭಗವಂತನ ನಾಮಸ್ಮರಣೆಯೊಂದಿಗೆ ನಾನು ಅಂದಿನ ಪೂಜೆನ ನಾನು ಮಾಡ್ಕೊಳ್ತೀನಿ. ಇದು ಸಾಯಂಕಾಲದ ಸಮಯ, ದೀಪಾರಾಧನೆ ಧೂಪಾರಾಧನೆ ಆಗಿ ಮಂಗಳಾರತಿ ಕೂಡ ಮಾಡ್ತಾ ಇದ್ದೀನಿ. ಗಣಪತಿಗೆ ಪ್ರಥಮ ಪೂಜಿತ ಗಣಪತಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ನಮ್ಮ ಮನೆಯ ದೇವರು ಮೈಲಾರಲಿಂಗೇಶ್ವರನಿಗೆ ಕೂಡ ನಾಮಸ್ಮರಣೆಯೊಂದಿಗೆ ಪೂಜೆ ಶುರು ಮಾಡ್ಕೊಳ್ತಾ, ಶ್ರೀರಾಮನನ್ನು ಕೂಡ ನಾಮಸ್ಮರಣೆ ಮಾಡ್ತಾ, ಶ್ರೀರಾಮ ಅಪ್ಪನ ಮನೆ ದೇವರು, ನಂತರ ಪ್ರಾಣದೇವರು ಮಾರುತಿಯಲ್ಲಿ ಕೂಡ ನಾಮಸ್ಮರಣೆ ಮಾಡ್ಕೊಳ್ತಾ ಇದ್ದೀನಿ ಮಹಾಮಂಗಳಾರತಿಯೊಂದಿಗೆ. ನಂತರ ಗುರುರಾಯರಲ್ಲಿ ಹೋಗ್ತೀನಿ, ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮಂಗಳಾರತಿ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ತುಂಬ ಸರಳವಾಗೇ ಮಾಡ್ಕೊಳ್ಳೋದು. ನಿಮಗೆ ಗೊತ್ತಿದೆ ನನ್ನ ಬಗ್ಗೆ, ನನ್ನನ್ನು ಹತ್ತಿರದಿಂದ ಗಮನಿಸಿದವ್ರಿಗೆ ಗೊತ್ತಿದೆ. ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ಕೊಳ್ತೀನಿ. ತೋರಾಟಿಕೆ ಭಕ್ತಿ ನನ್ನಲ್ಲಿ ಖಂಡಿತ ಇಲ್ಲ. ಏಕೆ ಅಂತ ಹೇಳಿದ್ರೆ ನಮ್ಮ ತಂದೆ ನಮಗೆ ಯಾವಾಗಲೂ ಹೇಳೋರು, ಆ ಮಾತು ನನಗೆ ಕ್ಷಣ ಕ್ಷಣನೂ ಕೂಡ ನನ್ನ ಕಿವಿಲಿ ಕೇಳಿಸುತ್ತೆ. ಅದರಿಂದ ಇಲ್ಲಿ ನೀವು ಎಷ್ಟು ಮಾರು ಹೂವು ಹಾಕ್ತೀರಾ, ಯಾವ ಹೂವು ಹಾಕ್ತೀರಾ ಅನ್ನೋದಕ್ಕಿಂತನೂ ನೀವು ಮಾನಸಿಕವಾಗಿ ಎಷ್ಟು ಪರಿಶುದ್ಧವಾಗಿದ್ದೀರಾ, ನಮ್ಮ ಆತ್ಮ ಎಷ್ಟು ಶುದ್ಧವಾಗಿದೆ ಅನ್ನೋದೇ ಇಲ್ಲಿ ಮುಖ್ಯ ಆಗುತ್ತೆ. ಅದರಿಂದ ಸಂಜೆ ವಿಡಿಯೋನ ನಾನು ಶುರು ಮಾಡಿಕೊಂಡಾಗ ಸುಮ್ಮನೆ ಕ್ಲಿಪ್ಪಿಂಗ್ಸ್ನ ತಗೊಳ್ಳೋಣ ಅಂತ ಹೇಳಿ ಇಟ್ಕೊಂಡೆ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಗುರುರಾಯರು ಎಲ್ಲರ ಬದುಕಿನಲ್ಲೂ ಕೂಡ ಅನುಗ್ರಹ ಮಾಡಲಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಹೃದಯಪೂರ್ವಕವಾಗಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ನಾನು ಎಂದಿನಂತೆ ಒಂದಿಷ್ಟು ಮಂತ್ರಗಳನ್ನ ಹೇಳ್ಕೊಳ್ತೀನಿ. ಆ ಮಂತ್ರದೊಂದಿಗೆ ಪೂಜೆನ ಸಮಾಪ್ತಿ ಮಾಡ್ತೀನಿ. ಗಣಪತಿಯಲ್ಲಿ ನಾನು ಯಾವತ್ತೂ ಕೂಡ ಪ್ರಥಮ ಪೂಜಿತ ಗಣೇಶನನ್ನು ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಗೌರಿ ತನಯ ವಿನಾಯಕ ಅಂತ ಹೇಳಿ ನಾನು ಅವ್ರಿಗೆ ನಮಸ್ಕಾರ ಹಾಕ್ತೀನಿ. ಒಂದು ನಮಸ್ಕಾರ ಮತ್ತು ಏನಾದರೂ ತಪ್ಪಿದ್ರೂ ಕೂಡ ಕ್ಷಮೆ ಇರಲಿ ಅಂತ ಹೇಳಿ ಬೇಡ್ಕೊಳ್ತೀನಿ. ನಂತರ ಮನೆ ದೇವರ ಒಂದು ನಾಮಸ್ಮರಣೆ ಒಂದು 9 ಬಾರಿ ನಾನು ಯಾವಾಗಲೂ ಕೂಡ ಮಾಡ್ಕೊಳ್ತೀನಿ. 7 ಕೋಟಿ 7 ಕೋಟಿ 7 ಕೋಟಿ ಮೈಲಾರಲಿಂಗೇಶ್ವರ 7 ಕೋಟಿ ಒಡೆಯ ಅಂತ ಹೇಳಿ ಮಂತ್ರ ಇದೆ. ಆ ಮಂತ್ರನ 9 ಬಾರಿ ಹೇಳಿಕೊಂಡು ನಾನು ಪೂಜೆನ ಶುರು ಮಾಡ್ಕೊಳ್ತೀನಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳಿ ಮಂತ್ರನ 3 ಬಾರಿ ಹೇಳ್ಕೊಂಡು ಪ್ರಾಣದೇವರು ಹನುಮಂತನನ್ನು ನಾನು ಪ್ರಾರ್ಥಿಸ್ಕೊಳ್ತೀನಿ. ಪ್ರಾಣದೇವರ ಅನುಗ್ರಹ ಖಂಡಿತ ನಮ್ಮ ಪೂಜೆಯಲ್ಲಿ ಇರಲೇಬೇಕು. ಅದರಿಂದ ಹನುಮಂತನಲ್ಲೂ ಕೂಡ ಪ್ರಾರ್ಥನೆ ಸಲ್ಲಿಸಿ ನಂತರ ನನ್ನ ಅಂತರಂಗ ದೈವ ಗುರುರಾಯರಲ್ಲಿ ನಾನು ನನ್ನ ಹೃದಯದಾಳದ ಕರುಳಿನಾಳದ ಕೋರಿಕೆ ಬೇಡಿಕೆ ಬೇಡ್ಕೊಳ್ಳುವಂತಹ ರೀತಿ ನಾನು ರೂಢಿ ಮಾಡಿಕೊಂಡಿರುವಂಥದ್ದು. ಹಾಗೆ ಇನ್ನು ನಾನು ಎಲ್ಲ ದೇವತೆಗಳನ್ನು ಕೂಡ ಆರಾಧನೆ ಮಾಡುವಂಥದ್ದನ್ನು ಮಾಡ್ತೀನಿ. ಲಕ್ಷ್ಮೀನಾರಾಯಣರ ಜೊತೆ ಪ್ರಾರ್ಥನೆ ಸಲ್ಲಿಸ್ತೀನಿ. ಶ್ರೀಹರಿ ಲಕ್ಷ್ಮೀನಾರಾಯಣನ ನಾಮಸ್ಮರಣೆಯೊಂದಿಗೂ ಕೂಡ ನಾನು ನನ್ನ ಆ ದಿನದ ಪೂಜೆಯಲ್ಲಿ ಖಂಡಿತ ಇರುತ್ತೆ. ಇನ್ನು ಹೆಣ್ಣು ದೇವತೆಗಳು, ನಾನು ಬೆಂಗಳೂರಲ್ಲಿದ್ದಾಗ ನಾನು ಅಲ್ಲಿ ಪಟಾಲಮ್ಮನವರಿದ್ದರು. ನಾವಿದ್ದಂಥ ಏರಿಯಾ, ನಾ ಇದ್ದದ್ದು ಬಸವೇಶ್ವರ ನಗರ, ಅಲ್ಲೇ ಪಕ್ಕದಲ್ಲಿ ಪಟಾಲಮ್ಮನವರ ಒಂದು ಗುಡಿ ಇತ್ತು. ತುಂಬ ಶಕ್ತಿ ದೇವತೆ, ಪುಟ್ಟ ಗುಡಿ ಆದರೂ ಕೂಡ ಅಮ್ಮನವರು ನನ್ನನ್ನು ಬಹಳ ಚೆನ್ನಾಗಿ ಅನುಗ್ರಹ ಮಾಡಿದರು. ನಾನು ಅಂದ್ಕೊಂಡಿದ್ದನ್ನೆಲ್ಲ ಶೀಘ್ರವಾಗಿ ಅನುಗ್ರಹಿಸ್ತಾ ಇದ್ದರು. ನಾನು ಹೆಣ್ಣು ದೇವತೆಗಳನ್ನ ಈ ರೀತಿ ಬೇಡ್ಕೊಳ್ತೀನಿ. ನನಗೆ ನಾನು ಬೇಡ್ಕೊಳ್ಳುವಂಥ ಹೆಣ್ಣು ದೇವತೆಗಳು ಪಟ್ಟಲಮ್ಮ, ಅಂಗಳ ಪರಮೇಶ್ವರಿ, ಬೆಂಗಳೂರಲ್ಲಿದ್ದಾರಲ್ಲ ನೋಡಿ, ಅಂಗಳ ಪರಮೇಶ್ವರಿ, ರಾಜರಾಜೇಶ್ವರಿ, ಮುತ್ಮಾರಮ್ಮ, ಪ್ರಿಯಪಟ್ಟಣದಮ್ಮ, ಕನ್ನಮಡಮ್ಮ, ಚೌಡೇಶ್ವರಿ, ಚಾಮುಂಡೇಶ್ವರಿ, ಹಿರಿಯಮ್ಮ, ಎಲ್ಲಮ್ಮ, ರೇಣುಕಾ ಎಲ್ಲಮ್ಮ, ಹೀಗೆ ಹರ್ಷಕಟ್ಟೆ ಅಮ್ಮ, ಮುರೂರಮ್ಮ, ಹೀಗೆ ನಾನು ದೇವತೆಗಳನ್ನ ಕೂಡ ನಾನು ಎಲ್ಲ ದೇವತೆಗಳ ಹೆಸರನ್ನು ಕೂಡ ನನ್ನ ಪೂಜೆಯಲ್ಲಿ ನಾನು ಅವರನ್ನು ಕರೀತೀನಿ. ನನ್ನ ಮನೆಗೆ ಸ್ಥಿರವಾಗಿ ನಿಲ್ಲಿಸಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇನ್ನು ಶ್ರೀಕೃಷ್ಣ, ನಾವು ರಾಯರ ಭಕ್ತರೆಲ್ಲರೂ ಕೂಡ ಶ್ರೀಕೃಷ್ಣನ ಆರಾಧನೆ, ಮೂಲ ರಾಮರ ಆರಾಧನೆ ನಮ್ಮ ರಾಯರಿಗೆ ಅಚ್ಚುಮೆಚ್ಚಲ್ವಾ. ಶ್ರೀಕೃಷ್ಣ ಅಂದರೆ ನನ್ನ ದೊಡ್ಡ ಮಗನಿಗೆ ಪ್ರಿಯ. ಅವನು ವಾಲ್ಪೇಪರಿಂದ ಹಿಡಿದು ಪ್ರತಿ ಕೃಷ್ಣನ ನುಡಿಮುತ್ತುಗಳನ್ನ ಪ್ರತಿದಿನ ಆತ ತುಂಬ ಇಷ್ಟಪಟ್ಟು ಕೇಳ್ತಾನೆ. ನನಗೂ ಶ್ರೀಕೃಷ್ಣ ತುಂಬಾ ಇಷ್ಟಪಟ್ಟು ನನ್ನ ಎದುರುಗಡೆ ಶ್ರೀಕೃಷ್ಣನ ಫೋಟೋ ಇಟ್ಕೊಂಡಿದ್ದೀನಿ. ಅವರ ನಾಮಸ್ಮರಣೆಯೂ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪ್ರತಿನಿತ್ಯ ಒಂದಿಷ್ಟು ಮಂತ್ರನ ರೂಢಿ ಮಾಡ್ಕೊಂಡಿದ್ದೀನಿ. ಆ ಮಂತ್ರಗಳನ್ನ ನಿಮಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ನಾನೊಬ್ಬಳೇ ಅದನ್ನು ಪಾರಾಯಣ ಮಾಡಲ್ಲ, ನೀವು ಕೂಡ ಹೇಳ್ಕೊಳ್ಳಿ ಅಂತ ಹೇಳ್ಕೊಟ್ಟಿರುವಂಥ ಮಂತ್ರಗಳನ್ನ ಹೃದಯಪೂರ್ವಕವಾಗಿ ನಾನು ಭಗವಂತನಲ್ಲಿ ಸಲ್ಲಿಸುವಂಥದ್ದನ್ನು ಮಾಡ್ತೀನಿ. ತಪ್ಪು ನಪ್ಪು ಏನೇ ಇದ್ದರೂ ಕೂಡ ಅವ್ರ ಪಾದಕ್ಕೆ ಹಾಕ್ತೀನಿ, ಕ್ಷಮೆ ಕೇಳ್ತೀನಿ. ನಾನು ಅವತ್ತಿನ ದಿನ ನನ್ನದಾಗಿತ್ತು ಅಂತ ಹೇಳಿ ಭಗವಂತನಲ್ಲಿ ಕೃತಜ್ಞತಾಪೂರ್ವಕವಾಗಿ ಬೇಡ್ಕೊಳ್ತೀನಿ. ಹೀಗೆ ನನ್ನ ಪ್ರತಿನಿತ್ಯದ ಪೂಜೆ ಹೀಗಿರುತ್ತೆ. ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಈ ರೀತಿ ಇರುತ್ತೆ. ಹಾಗೆ ನಾನು ಮಲ್ಕೊಳ್ಳೋಕ್ಕೆ ಹೋಗೋಕ್ಕೆ ಮುಂಚಿತವಾಗಲೂ ಕೂಡ ಒಮ್ಮೆ ಕೈಕಾಲು ಮುಖ, ಊಟ ಎಲ್ಲ ಆಗುತ್ತಲ್ಲ ರಾತ್ರಿ, ಕೈಕಾಲು ಮುಖ ತೊಳ್ಕೊಡ್ತೀನಿ. ಮತ್ತೆ ಒಂದು ಸಲ ನಾನು ಭಗವಂತನಲ್ಲಿ ಈ ದಿನ ತಿಳಿದೋ ತಿಳಿದನೋ ನಾನೇನಾದರೂ ತಪ್ಪು ಮಾಡಿದರೆ ಕ್ಷಮೆ ಇರಲಿ ಅಂತ ಹೇಳಿ, ಕ್ಷಮಿಸಿ ಅಂತ ಹೇಳಿ ಹೋಗಿ ನಾನು ಮಲಗುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ನಾನು ಯಾವಾಗಲೂ ಪ್ರಾರ್ಥನೆ ಸಲ್ಲಿಸುವಾಗ ಸಲ್ಲಿಸಿ ಆದಮೇಲಾದರೂ ಸಹ ಹೂವು ಪ್ರಸಾದ ಹಾಗೆಯೇ ಆಗುತ್ತೆ. ನಾನು ಯಾವತ್ತೂ ಅದನ್ನು ವಿಡಿಯೋ ಮಾಡಿಲ್ಲ, ನಿಮ್ಗೆ ಗೊತ್ತಿದೆ, ನೋಡ್ತಾ ಇದ್ದೀರಾ. ರಾಯರ ಒಂದು ವಿಗ್ರಹ ಇದೆ ಪಕ್ಕದಲ್ಲಿ. ನೀವು ಯಾವಾಗಲೂ ಅಷ್ಟೇ ನಾನು ದೀಪಾರಾಧನೆ ಆದ ತಕ್ಷಣ ಅವರು ಸೂಚನೆ ನನಗೆ ಕೊಡ್ತಾರೆ. ಅದೇ ಅಲ್ಲೇ ನನಗೆ ಸ್ಫೂರ್ತಿ ಜಾಸ್ತಿ ಆಗುವಂಥದ್ದು. ರಾಯರೇ ನೀವಿದ್ದೀರಾ ಅನ್ನುವಂತಹ ಒಂದು ಅದ್ಭುತವಾದ ಅಚಲವಾದ ನಂಬಿಕೆ ನನ್ನ ಮನಸ್ಸಿನಲ್ಲಿ ಶುರುವಾಗುತ್ತೆ. ನೋಡ್ತಾ ಇದ್ದೀರಾ, ಅಲ್ಲಿ ವಿಗ್ರಹ ಇದೆಯಲ್ಲ, ಅಲ್ಲಿ ಬಲಭಾಗಕ್ಕೇ ನನಗೆ ತುಳಸಿ ಮತ್ತು ಸೇವಂತಿಗೆ ಹೂವನ ರಾಯರು ಕೊಟ್ಟಾಗಿದೆ. ಪ್ರಾಣದೇವರು ಹನುಮಂತ ಗುಲಾಬಿ ಹೂವು ಪ್ರಸಾದ ಕೊಟ್ಟಿದ್ದಾರೆ, ರಾಯರು ಕೂಡ ಗುಲಾಬಿ ಹೂವನ ಪ್ರಸಾದನ ಕೊಟ್ಟಿದ್ದಾರೆ. ಇವತ್ತಿನ ಪೂಜೆ, ಇವತ್ತಿನ ನಾನು ಮಾಡಿರುವಂಥ ಒಂದು ಅಳಿಲು ಸೇವೆ ಭಗವಂತನಿಗೆ ತಲುಪಿದೆ ಅನ್ನುವಂಥ ಸೂಚನೆ ಸಿಕ್ಕಾಯಿತು. ಮನಸ್ಪೂರ್ವಕವಾಗಿ ನಾನು ಪೂಜೆನ ಮುಗಿಸಿದ್ದೀನಿ. ಬನ್ನಿ ಈಗ ಅಡುಗೆ ಮನೆಗೆ ಹೋಗೋಣ. ಇನ್ನು ಸಂಜೆ ಕೆಲಸ ಅಲ್ವಾ ಇದು, ಇನ್ನು ಊಟಕ್ಕೆಲ್ಲ ರೆಡಿ ಮಾಡಬೇಕಲ್ಲ. ಸ್ವಲ್ಪ ಪಾತ್ರೆ ತೊಳೆದಿದ್ದೆಲ್ಲ ಹಾಗೆ ಬಾಕ್ಸಲ್ಲಿತ್ತು, ಅದನ್ನೆಲ್ಲ ಸ್ಟ್ಯಾಂಡ್ಗೆಲ್ಲ ಜೋಡಿಸೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ತಾ ಹಾಗೆ ಸಂಜೆಗೆ ಚಪಾತಿ ಅಂತೂ ಕಂಪಲ್ಸರಿ ಮನೆಯಲ್ಲಿರಬೇಕು. ಸ್ವಲ್ಪ ಸಾಂಬಾರು ಇತ್ತು, ಆ ಸಾಂಬಾರಿಗೆ ನಮ್ಮ ಮನೆಯವರು ಒಬ್ರಿಗೇ ನೈಟು ಸ್ವಲ್ಪ ರೈಸ್ ಬೇಕೇ ಬೇಕು ನಮ್ಮ ಮನೆಯವ್ರಿಗೆ. ಇನ್ನು ಮಕ್ಕಳು ಆಗಲಿ ನಾವಾಗಲಿ ನೈಟು ರೈಸನ್ನು ಯಾರೂ ಕೇಳಲ್ಲ. ನಮಗೆ ಒಂದು ಪಲ್ಯ ಒಂದು ಚಪಾತಿ ಇದ್ದರೆ ಸಾಕು ಅಂತ ಹೇಳಿ ನಾವು ಅದನ್ನೇ ಸಾಕು. ನಮ್ಮ ಮನೆಯವ್ರು ಮಾತ್ರ ಒಂದು ಸ್ವಲ್ಪನಾದರೂ ಕೂಡ ಅವರು ರೂಢಿ ಆಗಿಬಿಟ್ಟಿದ್ದಾರೆ, ಅವ್ರಿಗೆ ರೈಸ್ ಬೇಕೇ ಬೇಕು. ಅವ್ರಿಗೆ ಸ್ವಲ್ಪ ಸಾಂಬಾರಿದೆ. ಇವಾಗ ಚಪಾತಿ ಹಿಟ್ಟನ್ನು ಕಲಸಿ ಬೀಟ್ರೂಟ್ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮೊದಲು ಪಾತ್ರೆಗಳೆಲ್ಲ ಬುಟ್ಟಿಲಿ ಹಾಗೆ ಇತ್ತು, ಅದನ್ನೆಲ್ಲ ಒಂದು ಕಡೆ ಜೋಡಿಸ್ಬಿಡೋಣ ಅಂತ ಹೇಳಿ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ಡೈಲಿ ಯೂಸ್ ಪಾತ್ರೆಗಳು ಸ್ವಲ್ಪ ಪ್ರಮಾಣದಲ್ಲೇ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಮನೆ ಶಿಫ್ಟಿಂಗ್ ಆದೆ ನೋಡಿ, ಆ ಸಂದರ್ಭದಲ್ಲಿ ಎಲ್ಲನೂ ಕೂಡ ಮೇಲ್ಗಡೆ ಬಾಕ್ಸಲ್ಲಿ ಹಾಕಿ ಇಡ್ಸ್ಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ನನಗಾಗಲ್ಲ ಅಂತೇಳಿ ಡೈಲಿ ಯೂಸ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ಯಾಕೆಂದರೆ ಇಲ್ಲಿ ಕಬೋರ್ಡು ಕೂಡ ಇಲ್ಲ, ನೀವು ಗಮನಿಸಿದ್ದೀರಾ. ಮೊದಲಿದ್ದ ಮನೆ ಕಬೋರ್ಡೆಲ್ಲ ಇತ್ತು, ಎಲ್ಲ ತೊಳೆದು ತೊಳೆದು ಆ ಕಬೋರ್ಡಿಗೆ ಜೋಡಿಸ್ಬಿಟ್ಟಿದ್ರೆ ನೀಟಾಗಿರ್ತಿತ್ತು. ಇಲ್ಲಿ ಕಬೋರ್ಡ್ ಇಲ್ಲ, ಆದ್ದರಿಂದ ನಾನು ಸ್ವಲ್ಪ ಸಾಕಪ್ಪ ಪಾತ್ರೆಗಳು ಅತಿಯಾಗಿ ಇಟ್ಕೋಬಾರ್ದು ಅಂತ ಹೇಳಿ ಎಲ್ಲನೂ ಕೂಡ ಅಮ್ಮ ಇದ್ದರು ಆ ಟೈಮಲ್ಲಿ ಎಲ್ಲನೂ ತೊಳೆದು ಬಾಕ್ಸ್ಗಳ್ಗೆ ಹಾಕಿ ಹಾಕಿ ಮೇಲ್ಗಡೆ ಸಜ್ಜಾ ಮೇಲೆ ಇಟ್ಸ್ಬಿಟ್ಟಿದ್ದೀನಿ. ಈಗ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಪ್ರತಿನಿತ್ಯ ಅವೇ ಎಲ್ಲ ಪಾತ್ರೆ ಬೀಳುತ್ತೆ ಕೆಲವು ಬಾರಿ. ಮತ್ತು ಇಲ್ಲಿ ಸ್ಟ್ಯಾಂಡ್ಗಳು ಕೂಡ ಇಲ್ಲ. ಈ ಪುಟ್ಟ ಸ್ಟ್ಯಾಂಡು ನಾನು ಮುಂಚಿತವಾಗಿ ಅಂದರೆ 24 ವರ್ಷದ ಹಿಂದೆ ತಗೊಂಡಂಥ ಈ ಸ್ಟ್ಯಾಂಡು, ಪುಟ್ಟ ಸ್ಟ್ಯಾಂಡಾಗ ನನ್ನ ಸುಪ್ರೀತ್ ದೊಡ್ಡ ಮಗ ಒಬ್ಬ ಇದ್ದ ನೋಡಿ ಬೆಂಗಳೂರಲ್ಲಿ ಇದ್ದಾಗ, ಆವಾಗ ನಾನು ಇದೊಂದು ಸ್ಟ್ಯಾಂಡು ತೊಗೊಂಡಿದ್ದೆ ಪುಟ್ಟು, ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಅದರಿಂದ ಪಾತ್ರೆ ಅಷ್ಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಅದರಿಂದ ಹೇಳಿದೆ ನಾನು, ನಮ್ಮ ಏನು ಈಗ ಇದೆಯಲ್ಲ ಅಡುಗೆ ಮನೆ, ಈ ಅಡುಗೆ ಮನೆ ನಾವು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಇನ್ನೊಂದು ತಿಂಗಳು 2 ತಿಂಗಳು ಆಗಲ್ಲ. ಆ ನಂತರ ತೋರಿಸ್ತೀನಿ ನಿಮಗೆ ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂತ ಹೇಳಿ. ನೋಡ್ತಾ ಇದ್ದೀರಾ, ಬೀಟ್ರೋಟ್ ಇಟ್ಕೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ. ನಂತರ ಚಪಾತಿ ಹಿಟ್ಟು ಫಸ್ಟ್ ಕಲಸಿಟ್ಬಿಡಬೇಕು ಅಂತ ಹೇಳಿ ಚಪಾತಿ ಹಿಟ್ಟನ್ನು ಕೂಡ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ. ನೈಟ್ ಚಪಾತಿ ಮಾಡಬೇಕಾದ್ರೆ ನಾನು ಸ್ವಲ್ಪ ಹಾಲು ಕೂಡ ಹಾಕ್ತೀನಿ, ಹೀಟ್ ಆಗಬಾರ್ದು ಅಂತ ಹೇಳಿ. ಮಕ್ಕಳು ತಿಂತಾರಲ್ಲ ಹಾಲು, ಸ್ವಲ್ಪ ಹಾಲಲ್ಲಿ ಹಾಕಿ ಕಲಿಸ್ಕೊಳ್ಳೋದ್ರಿಂದ ನಮಗೆ ತುಂಬ ಚಪಾತಿ ಹೀಟು ಅಂತ ಹೇಳ್ತಾರಲ್ಲ, ಅದು ಆಗಲ್ಲ ನಮ್ಮ ದೇಹಕ್ಕೆ. ಅದರಿಂದ ಸ್ವಲ್ಪ ಹಾಲನ್ನು ಒಂದು ಅರ್ಧ ಗ್ಲಾಸಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಲ್ಲ ನಾನು ಚಪಾತಿ ಹಿಟ್ಟಿಗೆ, ಎಣ್ಣೆ ಹಾಕಿ ಏನು ಕಲಸಲ್ಲ. ಕೆಳಗಡೆ ಲಟ್ಟಿಸುವಾಗ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ನೈಟು ಒಂದು ಸ್ವಲ್ಪ ಡ್ರೈ ಚಪಾತಿನೇ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಮಕ್ಕಳು ಕೂಡ ಆಗಲಿ ನನಗೂ ಕೂಡ ಅದು ಬಹಳ ಮುಖ್ಯ ಆಗಿರುತ್ತೆ. ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ನಾದಿ ಮಿದ್ದಿಸಿ ಚೆನ್ನಾಗಿಟ್ಟರೆ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಟ್ರೆ ಚಪಾತಿ ಹಿಟ್ಟು ಹರಳುತ್ತೆ, ಚೆನ್ನಾಗೂ ಕೂಡ ಚಪಾತಿ ಬರುತ್ತೆ ಅಂತ ಹೇಳ್ಬೋದು. ಈಗ ಒಂದು ಕಡೆ ಇಟ್ಬಿಟ್ಟು ಬೀಟ್ರೂಟ್ ಕಟ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಪಲ್ಯ ತೋರಿಸಿದ್ದೀನಾ ಅಂತ ನೆನಪಿಲ್ಲ, ಸನ್ನಿಧಿ ಲಾಕ್ಸಲ್ಲಿ ತೋರಿಸಿದ್ದೆ ಅಂದ್ಕೊಳ್ತೀನಿ. ಮತ್ತೆ ರಿಪೀಟ್ ರಿಪೀಟ್ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಇದೇನು ತೋರಿಸ್ತಿಲ್ಲ, ಹಾಗೆ ನಿಮ್ಮ ಜೊತೆ ಮಾತಾಡಿಕೊಂಡು ನನ್ನ ಕೆಲಸನ ಮಾಡ್ತಾಯಿದ್ದೀನಿ ಅಷ್ಟೇ. ಇದೆಲ್ಲ ಯಾವ ರೆಸಿಪಿ ಅಂತ ತೋರಿಸೋದಲ್ವಾ, ಇದು ಸಾಮಾನ್ಯ ಎಲ್ಲರ ಮನೆಯಲ್ಲಿ ನೀವೆಲ್ಲರೂ ಕೂಡ ಮಾಡ್ತೀರಾ, ಏನು ಡಿಫ್ರೆಂಟ್ ಏನು ಇಲ್ಲ ಅಲ್ಲ. ಆದರೂ ಕೂಡ ಲಾಗ್ ಅಲ್ವಾ, ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಆ ದಿನ ಅನ್ನೋದನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಈ ರೀತಿ ಕೆಲವರು ಬೀಟ್ರೂಟ್ನ ತುರಿತಾರೆ, ತುರಿದು ಕೂಡ ಮಾಡ್ಕೊಳ್ತಾರೆ. ನನಗೆ ತುರಿಯೋದಕ್ಕಿಂತ ಈ ರೀತಿ ಸಣ್ಣದಾಗಿ ಹಚ್ಕೊಂಡು ಮಾಡಿಕೊಂಡ್ರೆ ನಂಗೆ ತುಂಬ ಇಷ್ಟ ಇದು, ಈ ಥರ ಪಲ್ಯ. ಊಟದ ಸೈಡ್ಗೂ ಕೂಡ ಈಗೇನಾದರೂ ಅಡುಗೆ ಊಟ ಮಾಡ್ತೀವಿ ನೋಡಿ, ಸೈಡ್ಗೆ ಚಪಾತಿ ಅಲ್ಲದೇ ಸೈಡ್ಗೂ ಕೂಡ ಪಲ್ಯ, ಈ ಥರ ಪಲ್ಯ ನನಗೆ ತುಂಬ ಇಷ್ಟ ಆಗುತ್ತೆ. ಕೆಲವು ಬಾರಿ ಬೀಟ್ರೂಟೊಂದಿಗೆ ಸಣ್ಣದಾಗಿ ಕ್ಯಾರೆಟು ಕೂಡ ಹಾಕ್ಕೊಳ್ತೀನಿ, ಅದು ಕೂಡ ತುಂಬ ರುಚಿ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಇಲ್ಲ ನೆನೆಸಿರುವಂಥ ಕಡಲೆಕಾಳು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬೀಟ್ರೂಟನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ತೊಳೆದು ಚೆನ್ನಾಗಿ ನಾನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸಾಂಬಾರು ಏನು ಸ್ವಲ್ಪ ಬಜ್ಜಿ ಸಾರು ಅಂತೀವಿ ನಾವು, ಕಾಯಿ ಬಜ್ಜಿ ಅಂತ ಹೇಳ್ತೀವಿ, ಅದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಇತ್ತು, ಅದನ್ನು ಕುದಿಸಿ ಇಡ್ತಾ ಇದ್ದೀನಿ. ಸಾಕು, ಒಬ್ಬರೇ ಅಲ್ಲ ಅವರು, ರೈಸ್ ತಿನ್ನೋವಂಥವ್ರು ಒಬ್ಬರೇ, ಅದಕ್ಕೋಸ್ಕರ ಸ್ವಲ್ಪ ಸಾಕು ನೋಡಿ. ಇದೇ ಬೇಜಾನಾಗುತ್ತೆ ಸ್ವಲ್ಪನೇ ಎಲ್ಲ. ಇದು ಬಿಸಿ ಅನ್ನಕ್ಕೆ ಹಾಕ್ಕೊಂಡ್ರೆ, ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಬೀಟ್ರೂಟ್ ಪಲ್ಯನ ಬೆಂದಾಗಿದೆ, 2 ವಿಶಿಲ್ ಹಾಕಿಸ್ಕೊಂಡೆ. ಈಗ ಪಲ್ಯನ ಒಗ್ಗರಣೆ ಹಾಕ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದಕ್ಕೆ ಎಷ್ಟು ಬೇಕು ನಿಮಗೆ, ಒಂದೆರಡು ಸ್ಪೂನ್ ಬೇಕಾ ಏನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ನಾನು ಈರುಳ್ಳಿ ಜಾಸ್ತಿನ ಹಾಕಲ್ಲ, ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಬೆಂದಿರುವಂತಹ ಬೀಟ್ರೂಟನ್ನ ಹಾಕ್ತಾಯಿದ್ದೀನಿ. ಮತ್ತು ನೀರು ಬರುತ್ತೆ ನೋಡಿ ಬೀಟ್ರೂಟ್ ಬಂದಮೇಲೆ, ಅದು ನಾನು ಸೂಪ್ ರೀತಿ ಮಾಡ್ಕೊಳ್ತೀನಿ. ಒಂದು ಸಣ್ಣ ಗ್ಲಾಸಲ್ಲಿ ಆಯಿತು. ಅದು ನಿಮಗೆ ತೋರ್ಸೋಣ ವೀಡಿಯೋ ಅಂದ್ಕೊಂಡೆ, ಯಾರೋ ಪಕ್ಕದ ಮನೆ ಬಂದರು, ಅವ್ರ ಜೊತೆ ಮಾತಾಡಿಕೊಂಡು ಆ ವಿಡಿಯೋನ ನನಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಉರಿ ಕಡಿಮೆಲೇ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು. ಮೊದಲು ಬೇಯಬೇಕಾದ್ರೂ ಕೂಡ ಉಪ್ಪನ್ನ ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಇವಾಗ ಹಾಕಿ ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಹಳ ರುಚಿಯಾಗಿರುತ್ತೆ. ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಮಾಡ್ಕೊಳ್ಳಿ, ತಿನ್ನಿ, ಹೇಗೆ ಬತ್ತು ಅನ್ನೋದನ್ನು ಕೂಡ ನನಗೆ ತಿಳಿಸಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಬೀಟ್ರೂಟ್ ಕಲರೇ ಚೆಂದ ಅಲ್ವಾ? ನೋಡಿ ಈಗ ಚಪಾತಿ ಎಲ್ಲ ಲಟ್ಟಿಸ್ದೆ, ಎಲ್ರಿಗೂ ಎರಡೆರಡು ಚಪಾತಿ ರೀತಿ ಒಂದು ಎಕ್ಸ್ಟ್ರಾ ಇರುತ್ತೆ ಅವತ್ತು ಕೂಡ. ಚಪಾತಿ ಎಲ್ಲ ರೆಡಿ ಆಯಿತು. ಬೀಟ್ರೂಟ್ ಪಲ್ಯ, ಸಾಂಬಾರು, ರೈಸು ಕೂಡ ಒಂದು ಚಿಕ್ಕ ಗ್ಲಾಸಲ್ಲಿ ಇಟ್ಟಿದ್ದೀನಿ. ಇವತ್ತು ಇಷ್ಟೇ ವಿಡಿಯೋ, ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ರೈಸು ಕೂಡ ಆಗಿದೆ. ನಮ್ಮ ಮನೆಯವ್ರಿಗೆ ಬೇಕಲ್ಲ ಅಂದ್ಬಿಟ್ಟು ಒಂದು ಚಿಕ್ಕ ಗ್ಲಾಸಲ್ಲಿ ಮಾತ್ರ ಅನ್ನ ಮಾಡಿದೆ. ಬರಲಾ, ಮುಂದಿನ ವೀಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಬಾಯ್, ನಮಸ್ಕಾರ.